ಸೊ ಈ ಪತ್ರ ಬಂದು ಬೆಳಗಾವಿಯಿಂದ ಬಂದಿದೆ. ಮಂಜುಳಾ ಅನ್ನೋರು ಬರೆದಿದ್ದಾರೆ, ಗೃಹಿಣಿಯವರು. ಸೊ ಇವರಿಗೆ ಕಳೆದ ಬಾರಿ ನಾವು Mane Vaidya ಕಾರ್ಯಕ್ರಮದಲ್ಲಿ ಮಂಡಿ ನೋವಿಗೆ ಔಷಧಿಯನ್ನು ಅವರು ತಿಳ್ಕೊಂಡು ಸರಿ ಮಾಡ್ಕೊಂಡಿದ್ದಾರೆ. ಸೊ ಈಗ ಅವ್ರಿಗೇನಂದ್ರೆ ಋತುಚಕ್ರ ಸರಿಯಾಗಿ ಆಗಲ್ಲ ಅಂತ ಹೇಳಿ ಅವರು ಪತ್ರ ಬರೆದಿದ್ದಾರೆ. ಸೊ ಇವರಿಗೆ ತಿಂಗಳ ತಿಂಗಳ ಏನಿವತ್ತು ಋತುಸ್ರಾವ ಆಗ್ಬೇಕಲ್ವ, ಅದು ಇಂಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮಂಜುಳಾ ಅವರವ್ರಿಗೆ ಸುಮಾರು 36 ವರ್ಷ. ಸೊ 36 ವರ್ಷದ ಸಮಯದಲ್ಲಿ ಅವ್ರಿಗೆ ಏನಾಗಿದೆ ಅಂದ್ರೆ ಈಗ ಋತುಚಕ್ರದ ಸಮಸ್ಯೆ ಕಾಡ್ಕೊಂಡಿದೆ. ಬಹಳ ಮುಖ್ಯವಾದಂತ ಕಾರಣ ಏನಂತಂದ್ರೆ ಈ ಋತುಚಕ್ರ ಅಂದ್ರೆ ಈ ಋತುಚಕ್ರದ ಸಮಸ್ಯೆ ಯಾಕೆ ಕಾಣಿಸ್ಕೊಂತದೆ ಅಂದ್ರೆ ರಕ್ತಹೀನತೆಯಿಂದ ಇದು ಕಾಣಿಸ್ಕೊಳ್ತದೆ. ಸುಮಾರು ಜನ ಮಹಿಳೆಯರು ಸುಮಾರು ಪೌಷ್ಟಿಕಾಂಶ ಭರಿತವಾದಂಥ ಆಹಾರನ ಸೇವನೆ ಮಾಡೋದಿಲ್ಲ, ಬಹಳ ಮುಖ್ಯವಾದಂಥ ಕಾರಣ. ಹಾಗೆಯೇ ಅವರು ಸರಿಯಾದ ಸಮಯಕ್ಕೆ ಊಟ ಮಾಡೋದಿಲ್ಲ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಶುಕ್ರವಾರ ಅಥವಾ ಸೋಮವಾರ ವಾರದ ದಿನಗಳು ಬಂದ್ರೆ ಮಧ್ಯಾಹ್ನ 12 ಗಂಟೆ 1 ಗಂಟೆಗೆಲ್ಲ ಊಟ ಮಾಡ್ತಾರೆ, ಪೂಜೆ ಎಲ್ಲ ಮಾಡಿ. ಸೊ ಹಾಗೆ ಪೌಷ್ಟಿಕಾಂಶ ಭರಿತವಾದಂಥ ಆಹಾರ ತಿನ್ನೋದಿಲ್ಲ. ಆಮೇಲೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ. ಸೊ ಹಳೆ ಕಾಲದಲ್ಲಿ ನಾವು ನೋಡಿದಾಗೆ ಮನೆಯಲ್ಲಿ ಈ ಕುಟ್ಟೋದು, ಬೀಸೋದು, ಆಮೇಲೆ ಸುಮಾರು ಕೆಲಸ ಕಾರ್ಯಗಳಿರೋವು. ಸೊ ಆ ಸಮಯದಲ್ಲಿ ಏನಾಗೋದಂದ್ರೆ ಗರ್ಭಾಶಯಕ್ಕೆ ತುಂಬಾ ವ್ಯಾಯಾಮ ಆಗೋದು. ಸೊ ಆವಾಗ ಏನಾಗ್ತಾ ಇತ್ತು, ಯಾರಿಗೆ ಮಹಿಳೆಯರಿಗೆ ಈ ಒಂದು ಸಮಸ್ಯೆ ಇರಲಿಲ್ಲ. ಸೊ ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಬಟ್ಟೆ ತೊಳೆಯೋಕೆ ಮಷಿನ್ ಇದೆ, ಒಂದು ನೆಲ ಒರ್ಸೋಕ್ಕೂ ಕೂಡ ಒಂದು ಮಷಿನ್ ಇದೆ. ಸೊ ಯಾರು ಶಾರೀರಿಕವಾಗಿ ಹೆಚ್ಚು ಶ್ರಮ ಪಡದೇ ಇರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಊಟ ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳು ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಅಡುಗೆ ಮನೆ ಹಾಳಾಗೋಗ್ಬಿಟ್ಟಿದೆ. ಸೊ ಅಲ್ಲಿ ನಾವು ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿತಾ ಇದ್ವಿ. ಸೊ ಓಪನ್ ಆಗಿರ್ತಕ್ಕಂಥ ಪಾತ್ರೆಗಳಲ್ಲಿ ಅಡುಗೆಗಳು ಮಾಡ್ತಾ ಇದ್ವಿ. ಮಣ್ಣಿನ ಮಡಿಕೆ ಅಥವಾ ಬೇರೆ ಸ್ಟೀಲ್ ಪಾತ್ರೆ ಆಗಿರ್ಬೋದು, ಓಪನ್ ಆಗಿರೋ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇದ್ವಿ. ಅವಾಗ ನಮಗೆ ಶರೀರಕ್ಕೆ ಸೂಕ್ತವಾದಂತಹ ಪೋಷಕಾಂಶಗಳು ಸಿಗ್ತಾ ಇದ್ವು. ಸೊ ಇವತ್ತು ತಮಗೆಲ್ಲ ಗೊತ್ತಿರುವಾಗ ಏನಾಗಿದೆ ಅಂತಂದ್ರೆ ನಾವು ಕುಕ್ಕರ್ಗಳಲ್ಲಿ ಅಡುಗೆ ಮಾಡ್ತಾ ಇದ್ವಿ. ಬೇಳೆಕಾಳುಗಳಾಗಿರ್ಬೋದು, ಸೊಪ್ಪಾಗಿರ್ಬೋದು, ಅನ್ನ ಆಗಿರ್ಬೋದು, ಆ ಥರದವೆಲ್ಲ. ಸೊ ಅದ್ರಲ್ಲಿ ಏನಾಗ್ತದೆ ಅಂದ್ರೆ ನಿಮ್ಗೆ 100ಕ್ಕೆ ಸುಮಾರು 90ರಷ್ಟು ಪೋಷಕಾಂಶಗಳು ನಾವು ಆವಿಯಾಗಿ ಹೋಗ್ತವೆ. ಅಂದ್ರೆ ನಮ್ಗೆ ನ್ಯೂಟ್ರಿಷನ್ ಸಿಗೋದೇ ಇಲ್ಲ ಬಾಡಿಗೆ. ಸೊ ನಾವೇನ್ ಅನ್ಕೊಂಡಿದೀವಿ, ತುಂಬಾ ಉತ್ತಮವಾದಂತಹ ಆಹಾರ ಊಟ ಮಾಡ್ತಾ ಇದ್ದೀವಿ, ಆದ್ರೂ ನಮ್ಗೆ ಸುಸ್ತಾಗ್ತಾ ಇದೆ ಅಥವಾ ಈ ತರದ್ದು ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಬಹಳ ಮುಖ್ಯವಾದಂತ ಕಾರಣ ಅದರಲ್ಲಿ ಯಾವುದೂ ಪೋಷಕಾಂಶಗಳು ಉಳಿಯೋದಿಲ್ಲ. ಸೊ ಹೀಗಾಗಿ ಸ್ನೇಹಿತರೆ, ನಾವೇನ್ ಮಾಡ್ಬೇಕು ಅಂದ್ರೆ ಒಂದು ಮನೆಯಲ್ಲಿ ನಾವು ಅಡುಗೆ ಪಾತ್ರೆಗಳನ್ನ ಚೇಂಜ್ ಮಾಡಿಕೊಂಡು ಪೋಷಕಾಂಶ ಭರಿತವಾದ ಆಹಾರ ಸೇವನೆ ಮಾಡಬೇಕು. ಸೊ ಹಾಗೆಯೇ ನಾವು ಹೆಚ್ಚು ಹಸಿರು ತರಕಾರಿಗಳನ್ನ ಮತ್ತೆ ರಕ್ತ ಉತ್ಪತ್ತಿ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು. ಹಾಗೆಯೇ ಶಾರೀರಿಕ ವ್ಯಾಯಾಮವನ್ನು ಮಾಡಬೇಕು. ಈ ಮನೆ ಕೆಲಸ, ಬಟ್ಟೆ ತೊಳೆಯೋದಾಗಿರ್ಬೋದು ಅಥವಾ ಮನೆಯಲ್ಲಿ ಬೀಸೋದು, ಕುಟ್ಟೋದು, ಮತ್ತೆ ಹಾಗೆ ನೀವು ನೆಲ ಒರೆಸುವಂಥದ್ದು, ಮತ್ತೆ ಈ ಥರದ್ದು ಏನೇನು ನಮ್ಮ ಮಹಿಳೆಯರು ಹಳೆ ಕಾಲದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರಲ್ವಾ, ಅದನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಏನ್ ಮಾಡ್ಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ನಾವು ಈಗ 30 ವಯಸ್ಸಾಗಿರೋದ್ರಿಂದ ಅವರು ಎಲೆ ಅಡಿಕೆ ಸುಣ್ಣವನ್ನು ತಿನ್ನೋದು ತುಂಬಾ ಅದ್ಭುತವಾಗಿ ನಮ್ಮ ಗರ್ಭಾಶಯವನ್ನು ಆರೋಗ್ಯವಂತವಾಗಿಡೋಕೆ ಸಹಕಾರ ನೀಡ್ತದೆ. ಸೊ ಎಲೆ ಅಡಿಕೆ ಸುಣ್ಣ ಇದೆ ಅಲ್ವಾ, ಅದ್ಭುತ ಔಷಧಿ ಗರ್ಭಾಶಯಕ್ಕೆ. ಅದಕ್ಕೆ ಹಳೆ ಕಾಲದಲ್ಲಿ ನಮ್ಮ ತಾಯಂದ್ರೆ ಏನ್ ಮಾಡ್ತಿದ್ರು ಅಂತಂದ್ರೆ ಸುಮಾರು ವಯಸ್ಸಾಗಿ ಹಲ್ಲಿಲ್ಲ ಅಂದ್ರೂ ಕೂಡ ಎಲೆ ಅಡಿಕೆ ಸುಣ್ಣವನ್ನ ಅವರು ಕುಟಾಣಿಯಲ್ಲಿ ಕುಟ್ಟಿ ತಿಂತಾ ಇದ್ರು. ಅದರಿಂದ ಏನಾಗ್ತದೆ ಅಂತಂದ್ರೆ ನಮ್ಗೆ ಒಂದು ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗ್ತದೆ, ಮತ್ತೆ ಗರ್ಭವನ್ನ ತುಂಬಾ ಸ್ವಚ್ಛವಾಗಿಡಕ್ಕೆ ಈ ಸುಣ್ಣ ಅದ್ಭುತವಾಗಿ ನೆರವಾಗ್ತದೆ. ತಾವೆಲ್ಲ ನೋಡಿರ್ತೀರಾ, ಈ ಬಾಣಂತನ ಮಾಡ್ಬೇಕಾದ್ರೆಲ್ಲ ಎಲೆ ಅಡಿಕೆ ಸುಣ್ಣ ಎಲ್ಲ ತಿರ್ಸ್ತಾರೆ, ಗರ್ಭ ಶುದ್ಧಿ ಆಗ್ಲಿ ಅಂತ. ಸೊ ಹಾಗೆ ನಿಮ್ಗೆ ಪ್ರತಿದಿನ ಬೆಳಗ್ಗೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಕ್ಯಾರೆಟ್ ಸುಮಾರು ಒಂದು 48 ದಿನನೋ ಅಥವಾ ಒಂದು 2-3 ತಿಂಗಳು ಕ್ಯಾರೆಟ್ ತಿನ್ನೋದ್ರಿಂದ ಏನ್ ತೊಂದರೆ ಆಗೋದಿಲ್ಲ. ಸೊ ಒಂದು ಕ್ಯಾರೆಟ್ನ ಪ್ರತಿದಿನ ನಿಧಾನವಾಗಿ ಅಗದು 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 ಹಾಳು ಹೊಟ್ಟೆಯಲ್ಲಿ ತಿನ್ಬೇಕು. ಹಾಳು ಹೊಟ್ಟೆಯಲ್ಲಿ ಅಂದ್ರೆ ಎದ್ದ ತಕ್ಷಣ ಹಲ್ಲುಜ್ಜೋಕ್ಕಿಂತ ಮುಂಚೆ ನಿಧಾನಕ್ಕೆ ಒಂದು ಕ್ಯಾರೆಟ್ ತಿಂದು ಒಂದು ಅರ್ಧ ಗಂಟೆ ಬಿಟ್ಟು ನೀರು ಕುಡೀರಿ ಯಥೇಚ್ಛವಾಗಿ, ತೊಂದರೆ ಇಲ್ಲ. ಹಾಗೆ ಸಂಜೆ ಒಂದು 5 ಗಂಟೆ ಸಮಯದಲ್ಲಿ ಅಥವಾ ಒಂದು 4 ಗಂಟೆ ಸಮಯದಲ್ಲಿ ಒಂದು ದಾಳಿಂಬೆಯ ರಸ ಮಾಡಿಕೊಂಡು ಅದಕ್ಕೆ ಒಂದು ಗೋಧಿ ಕಾಳಿನಷ್ಟು ಸುಣ್ಣ ಹಾಕೊಂಡು ನಿತ್ಯ ಕುಡಿತಾ ಬನ್ನಿ ದಾಳಿಂಬೆ ಜ್ಯೂಸು. ಸೊ ಇದೇನ್ ಮಾಡುತ್ತೆ ಅಂದ್ರೆ ಒಂದು ಶರೀರದಲ್ಲಿ ರಕ್ತ ಹೆಚ್ಚಾಗ್ತದೆ, ಮತ್ತೆ ಸುಣ್ಣ ಗರ್ಭಶುದ್ಧಿ ಮಾಡ್ತದೆ. ಕ್ಯಾರೆಟು ಕೂಡ ಅಷ್ಟೇನೆ ನಿಮಗೆ ಗರ್ಭಾಶಯದಲ್ಲಿ ಏನು ಇವತ್ತು ಇಂಬ್ಯಾಲೆನ್ಸ್ ಪೀರಿಯಡ್ ಅಂತ ಹೇಳಿದಿರಲ್ವಾ, ಅದನ್ನ ಅದು ನಿವಾರಣೆ ಮಾಡ್ತದೆ. ಸೊ ಈ ಎರಡು ಮನೆ ಮದ್ದುಗಳ ಜೊತೆಗೆ ನೀವು ರಕ್ತವನ್ನು ಹೆಚ್ಚಿಸ್ಕೊಂಡು ಅಡುಗೆ ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನೀವು ಬದಲಾಯಿಸ್ಕೊಂಡು, ಅಂದ್ರೆ ಈ ಮಾಡೋ ಪಾತ್ರೆಗಳಿಂದ ಮತ್ತೆ ಬಳಸೋ ಆಹಾರ ಧಾನ್ಯಗಳಿಂದನೂ ಕೂಡ ಬದಲಾಯಿಸ್ಕೊಂಡು ನೀವು ಶಾರೀರಿಕ ವ್ಯಾಯಾಮ ಮಾಡ್ಕೊಂಡ್ರೆ ಏನಾಗ್ತದೆ ಅಂದ್ರೆ ಋತುಚಕ್ರ ತನ್ನಷ್ಟಕ್ಕೆ ತಾನೇ ಸರಿ ಹೋಗ್ತದೆ. ಸೊ ಇದ್ರ ಜೊತೆಗೆ ನೀವು ಸುಮಾರು ಒಂದು 5 ರಿಂದ 10 ಕಪ್ಪು ತುಳಸಿ ಎಲೆ ಮತ್ತು ಒಂದು 2 ಇಂಚು ಉದ್ದ 2 ಇಂಚ್ ಅಗಲ ಅಲೋವೆರಾ ಜೆಲ್ಲನ್ನ ನಿತ್ಯ ಬೆಳಿಗ್ಗೆ ಈ ಕ್ಯಾರೆಟ್ ಆಗಿ ಅರ್ಧ ಗಂಟೆ ಅಥವಾ 1 ಅವರ್ ಆದ್ಮೇಲೆ ಅದನ್ನು ಕೂಡ ಸೇವನೆ ಮಾಡಿದ್ರೆ ಏನಾಗ್ತದೆ, ಖಂಡಿತವಾಗ್ಲೂ ನಿಮ್ಮ ಗರ್ಭಾಶಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಸೊ ಈ ಮನೆ ಮದ್ದು ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಕಾರಣಾಂತರಗಳಿಂದ ಕೆಲವ್ರಿಗೆ ಏನಾಗ್ತದೆ ಅಂತಂದ್ರೆ ಗರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಂದ, ಅಂದ್ರೆ ಕೆಲವರಿಗೆ ಈಗ ಸಾಕಷ್ಟು ಸಮಸ್ಯೆಗಳಿರ್ತವೆ, ಇದು ಅಲ್ದೇನೆ ಗರ್ಭ ಸಮಸ್ಯೆ ಅಲ್ದೇನೆ ಬೇರೆ ಕಾರಣಗಳಿಂದ ಬಂದಿದಾಗ ಅವಾಗ ನೀವು ವೈದ್ಯರನ್ನ ಸಂಪರ್ಕ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಋತುಚಕ್ರದ ಸಮಸ್ಯೆಗೆ ನೀವು ಯಾವ ರೀತಿ ಮನೆಯಲ್ಲೇನೆ ಸಿಗ್ತಕ್ಕಂಥ ಪದಾರ್ಥಗಳಿಂದ ನೀವು ಪರಿಹಾರ ಕಂಡುಕೊಳ್ಳಿ. ಸೊ ಹಾಗೆ ನಿಮಗೆ ಈ ಮನೆ ಮದ್ದನ್ನ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಸಮಸ್ಯೆ ಪರಿಹಾರ ಆಗ್ತದೆ. ಆಗದೇ ಇದ್ರೆ ನೀವೇನ್ ಮಾಡಿ, ವೈದ್ಯರನ್ನ ಭೇಟಿಯಾಗಿ ನೀವು ಸಂಪೂರ್ಣ ಚಿಕಿತ್ಸೆಗಾಗಿ ಸಂಪರ್ಕ ಮಾಡಿ ಅಂತ ಹೇಳ್ತಾ.